ವ್ಯಾಸಂ ತತೋ ಜಯಮುದೀರಯೇ. ನಮೋ ಭಗವತೆ ತಸ್ಮೈ ವಾಸುದೇವಾಯ ಧೀಮಹಿ ವ್ಯತಿರಿಕ್ತಂಚ ಯಸ್ಯಾಸ್ತಿ ವ್ಯತಿರಿಕ್ತೋಖಿಲಸ್ಯ ಚ. ಸರ್ವಭೂತಗಳಿಗೂ ಆಶ್ರಯ ನೆನೆಸಿದ ಪರಮಾತ್ಮನನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಹೇಳ್ತಾ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೂಡ ಸ್ಮರಿಸಿದರು. ಓಂಕಾರ ವಾಚ್ಯನಾದ ವಾಸುದೇವನಿಗೆ ನಮಸ್ಕಾರ. ಯಾವುದು ಭಗವಂತನನ್ನ ಯಾವುದೂ ಭಗವಂತನನ್ನ ಬಿಟ್ಟು ಇಲ್ಲ, ಆದ್ರೆ ಅವನು ಎಲ್ಲದಕ್ಕಿಂತಲೂ ಬೇರೆಯಾಗಿ ನಿಂತಿದ್ದಾನೆ. ವ್ಯತಿರಿಕ್ತಂನ ಯಸ್ಯಾಸ್ತಿ ವ್ಯತಿರಿಕ್ತೋಖಿಲಸ್ಯ ಚ. ಓಂ ನಮೋ ವಾಸುದೇವಾಯ ತಸ್ಮೈ ಭಗವತೆ ಸದಾ. ವಾಸುದೇವಾಯ ಭಗವತೆ ತಸ್ಮೈ ಸದಾ ನಮಃ. ಓಂ ಅನ್ನುವ ಶಬ್ದದಿಂದ ವಾಚ್ಯನಾದ, ಷಡ್ಗುಣೈಶ್ವರ್ಯ ಸಂಪನ್ನನಾದ, ಕಾಣುವ ಕಾಣದ ಪ್ರಪಂಚದ ಒಡೆತನಕ್ಕೆ ಹೊಣೆಯಾದ, ಎಲ್ಲರಲ್ಲಿ ತುಂಬಿದ ತಸ್ಮೈ ಭಗವಂತನಿಗೆ ನಮಸ್ಕಾರ. ಅವನಿಗಿಂತ ಅವನನ್ನ ಬಿಟ್ಟು ಯಾವುದೂ ಇಲ್ಲ, ಆದ್ರೆ ಅವನು ಯಾವುದನ್ನು ಹಿಡಿದುಕೊಂಡಿಲ್ಲ. ವ್ಯತಿರಿಕ್ತೋ ಅಖಿಲಸ್ಯ ಚ, ಎಲ್ಲವನ್ನು ಬಿಟ್ಟು ದೂರ ಇದ್ದಾನೆ. ಅಂತಹ ಭಗವಂತನಿಗೆ ನಮಸ್ತಸ್ಮೈ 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 ಮಹಾತ್ಮನೇ ನಾಮ ರೂಪಂ ಚ ಯಸ್ಯೈಕೋ ಯೋಸ್ತಿತ್ವೇನೋಪಲಭ್ಯತೆ. ತುಂಬಾ ಚಂದದ ಮಾತು. ನಮಸ್ಕಾರಗಳು, ನಮಸ್ಕಾರಗಳು, ಮತ್ತೆ ಮತ್ತೆ ನಮಸ್ಕಾರಗಳು. ಯಾರಿಗೆ? ಮಹಾತ್ಮನಿಗೆ. ಎಲ್ಲದರ ಅಂತರ್ಯಾಮಿಯಾಗಿರುವ ಮಹಾತ್ಮನಿಗೆ ಮತ್ತೆ ಮತ್ತೆ ವಂದನೆ. ಯಾರ ನಾಮ ರೂಪ ಅನ್ನೋದನ್ನ ಇನ್ನೂ ಕೂಡ ಚಿಂತಿಸಿ ಅವನ ಬಗ್ಗೆ ಪೂರ್ತಿ ತಿಳಿದುಕೊಳ್ಳಲಾರದೆ ದೇವತೆಗಳು ಇನ್ನೂ ನೆನಪಿಸಿಕೊಳ್ತಾ ಇದ್ದಾರೆ. ಯಹ ಅಸ್ತಿತ್ವೇನ ಉಪಲಭ್ಯತೆ. ಅಸ್ತಿತ್ವೇನ ಯಸ್ಯ ಏಕಃ ನಾಮ ರೂಪಂ. ಅವನ ಪೂರ್ತಿ ಒಂದು ನಾಮದ ಚಿಂತನೆಯನ್ನೇ, ಚಿಂತನೆಯ ಒಂದು ನಾಮದ ಪರಿಪೂರ್ಣವಾದ ಅನುಸಂಧಾನವನ್ನೇ ಮಾಡ್ಲಿಕ್ಕಾಗದೆ ಇನ್ನೂ ಅವನ ಬಗ್ಗೆ ಚರ್ಚಿಸ್ತಾ ಇರುವಂತಹ ದೇವತೆಗಳ ಗುಂಪನ್ನು ಗಮನಿಸಿ ಅವರಿಂದ ನಿತ್ಯ ಚರ್ಚಿತನಾದ ಭಗವಂತನಿಗೆ ನನ್ನ ನಮಸ್ಕಾರ. ಯಹ ಅಸ್ತಿತ್ವೇನ ಉಪಲಭ್ಯತೆ, ಯಹ ಅಸ್ತಿತ್ವೇನ ನೋಪಲಭ್ಯತೆ ಅಂತ.
ರೂಪಾತೀತನಾದ, ನಾಮಾತೀತನಾದ, ಯಾರ ಧ್ಯಾನಕ್ಕೂ ಗೋಚರನಾಗದ ಮಹಾತ್ಮನಾದ ಪರಮ ಪರ ಪರಮಪುರುಷನಾದ ಭಗವಂತನಿಗೆ ನನ್ನ ನಮನಗಳು. ಯಸ್ಯಾವತಾರ ರೂಪಾಣಿ ಸಮರ್ಚಂತಿ ದಿವೋಕಸ ಅವಶ್ಯಂತಃ ಪರಂ ರೂಪಂ ನಮಸ್ತಸ್ಮೈ ಮಹಾತ್ಮನೆ ಪರಾತ್ಮನೇ. ಯಾರ ಅವತಾರದ ರೂಪಗಳು ದೇವತೆಗಳಿಂದ ನಿರಂತರ ಪೂಜಿಸಲ್ಪಡ್ತಾ ಇದ್ದಾವೋ ಅವನ ಆನ್ ಆ ಅದರ ಪಾರವನ್ನ, ತೀರವನ್ನ, ಕೊನೆಯನ್ನ ಇನ್ನೂ ಕಾಣಲಾರದೆ, ಮೂಲ ರೂಪದ ಕಡೆಗೆ ಪೂರ್ತಿ ಧಾವಿಸಲಾರದೆ ನಿಲ್ಲುವಂತಹ ವ್ಯಕ್ತಿತ್ವ ಯಾರದ್ದೋ ಅಂತಹ ಭಗವಂತನಿಗೆ, ಪರಾತ್ಮನೇ, ಎಲ್ಲ ಪರರನ್ನು ನಿಯಂತ್ರಿಸುವ ಅಂತರ್ಯಾಮಿಯಾದ ಭಗವಂತನಿಗೆ ನಮಸ್ಕಾರ. ಅಪಶ್ಯಂತಃ ಪರಂ ರೂಪಂ, ಅವನ ಆತ್ಯಂತಿಕವಾದ ಇದಕ್ಕಿಂತ ಇನ್ನೇನು ಮುಂದೆ ತಿಳ್ಕೊಳ್ಳಿಕ್ಕಿಲ್ಲ ಅಂತನ್ನುವ ಸ್ಥಿತಿಯನ್ನ ಯಾವ ದೇವತೆಗಳು ಇಲ್ಲಿ ತನಕ ಹೊಂದಿಲ್ಲ. ಆದ್ರಿಂದ ಹಾಗೆ ಅವರ ಕಣ್ಣಿಗೆ ಅವರು ಏನ್ ಸಾಮಾನ್ಯರಲ್ಲ. ನಮ್ಗೆ ಯಾವಾಗ್ಲೂ ಕೂಡ ಇದರ ಪರಿಪೂರ್ಣತೆ ಯಾವಾಗ ಗೊತ್ತಾಗುದು, ದೇವತೆಗಳು ಎಷ್ಟು ಶಕ್ತರು ಅಂತ ಗೊತ್ತಾದಾಗ. ದೇವತೆಗಳು ಬಹಳ ಸಾಧನೆ ಮಾಡಿ ಆ ಎತ್ತರಕ್ಕೆ ಏರಿರ್ತಾರೆ. ಅವರಿಗೆ ಅನೇಕರಿಗೆ ಲೋಕದ ಅನೇಕ ಕಾರ್ಯಭಾರಗಳಲ್ಲಿ ಅವರು ಆ ಮುಕ್ತವಾಗಿ ತಮ್ಮನ್ನ ತೊಡಗಿಸಿಕೊಂಡವರು, ಪೂರ್ಣವಾಗಿ ತಮ್ಮನ್ನ ಒಪ್ಪಿಸಿಕೊಂಡವರು. ಭಗವಂತನ ಅನನ್ಯ ಭಕ್ತರು ಮತ್ತು ನಮಗೆ ಅವರಿಗೆ ಹೋಲಿಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲದಷ್ಟು ಅಂತರ ಇದೆ. ಹೇಗೆ ಭಗವಂತನಿಗೂ ಲಕ್ಷ್ಮಿಗೂ ಅಂತರ ಇದೆಯೋ, ಲಕ್ಷ್ಮಿಗೂ ಪ್ರಾಣನಿಗೂ ಅಂತರ ಇದೆಯೋ, ಹಾಗೆ ಕೆಳಗೆ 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 ಬರುವಾಗ ಆ ಅಂತರ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಆದ್ರೆ ಅದು ನಮ್ಮ ಲೆಕ್ಕದಿಂದ ನೋಡಿದಾಗ ಮಾತ್ರ ನಮಗೆ ತೂಗ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಅಂತಹ ದೇವತೆಗಳು ಅಸಾಧಾರಣವಾದ ಗುಣಧರ್ಮಗಳಿಂದ ನಮ್ಮ ಜೀವರ ವಲಯದಲ್ಲೇ ಮೀರಿ ನಿಂತವರು ಕೂಡ ಭಗವಂತನ ಬಗ್ಗೆ ಏನೂ ತಿಳ್ಕೊಳ್ಳಿಕ್ಕಾಗ್ಲಿಲ್ಲ ಅಂದ್ರೆ ಇನ್ನು ನಾವು ಹೇಗೆ ತಿಳ್ಕೊಳ್ಳುವುದು? ಇಷ್ಟೇ ತಿಳ್ಕೊಳ್ಬೇಕು. ಅತ್ಯಂತ ತಿಳಿದವರು ಅಂತ ಅನ್ನಿಸಿದವರಿಗೂ ಪಕ್ಕ ತಿಳಿಯಲಿಕ್ಕಾಗದಂತಹ ವ್ಯಕ್ತಿತ್ವ ಉಳ್ಳವನು ಅನ್ನೋದಷ್ಟೇ ನಮ್ಮ ತಿಳುವಳಿಕೆಯ ಪಾಲು. ಯೋಂತಸ್ತಿಷ್ಠನ್ನ ಶೇಷಸ್ಯ ಪಶ್ಯತೀಶ ಶುಭಾಶುಭಂ ತಂ ಸರ್ವಸಾಕ್ಷಿಣಂ ವಿಷ್ಣುಂ ನಮಸ್ಯೇ ಪರಮೇಶ್ವರಂ. ನಮ್ಮ ಶುಭಾಶುಭಗಳನ್ನ ನಿರಂತರ ಒಡೆತನದಿಂದಲೇ ನೋಡುತ್ತಾ ಅಂತರ್ಯಾಮಿಯಾಗಿ ನಿಂತು ಅಶೇಷವಾದ ಜಗತ್ತಿಗೆ ಪ್ರೇರಕ ಶಕ್ತಿಯಾಗಿ ಸರ್ವಸಾಕ್ಷಿಕನಾಗಿ ಎಲ್ಲದರೊಳಗೆ ನುಗ್ಗಿ ಎಲ್ಲದರ ವಿಷವನ್ನ ಕಳೆದು ಬದುಕಬೇಕು ಅಂತ ಬಯಸಿದವನಿಗೆ ಜೀವ ಕೊಟ್ಟು ಪ್ರಾಣಧಾರಣೆ ಮಾಡಿಸಿದಂತಹ ಸಮಸ್ತ ಜೀವರಾಶಿಗಳ ನಿಯಾಮಕ ಶಕ್ತಿಗಳಾದ ದೇವತೆಗಳನ್ನು, ದೇವತೆಗಳನ್ನು ನಿಯಂತ್ರಿಸುವ ಪ್ರಾಣನನ್ನು, ಪ್ರಾಣನನ್ನು ನಿಯಂತ್ರಿಸುವ ಲಕುಮಿಯನ್ನು ಮೀರಿ ನಿಂತ ಪರಮೇಶ್ವರನನ್ನು ನಾನು ನಮಸ್ಯೆ, ನಮಸ್ಕರಿಸುತ್ತೇನೆ. ನಮೋಸ್ತು ವಿಷ್ಣವೇ ತಸ್ಮೈ ಯಸ್ಯಾಭಿನ್ನಮಿದಂ ಜಗತ್ ಧ್ಯೇಯಸ್ಯ ಜಗತಾಮಾರ ಆದ್ಯಃ ಸ ಪ್ರಸೀದತು ಮೇ ವ್ಯಯ. ವ್ಯಯವಾಗದ ಜಗತ್ತಿಗೆ ಆದಿಪುರುಷನೆನಿಸಿದ, ಈ ಜಗತ್ತಿಗಿಂತ ಅತ್ಯಂತ ಭಿನ್ನ ನೆನೆಸಿದ, ಆದ್ರೆ ಕೆಲವೊಂದು ಸರ್ತಿ ಅವನ ಅಧೀನದಲ್ಲಿದೆ ಅನ್ನುವ ಕಾರಣಕ್ಕಾಗಿ ಅಭಿನ್ನ ಅಂತಲೂ ಕರೆಸಲ್ಪಡುವ ವಿಷ್ಣುವಿಗೆ ನನ್ನ ನಮಸ್ಕಾರ. ಈ ಅಭಿನ್ನ ಅನ್ನುವ ಶಬ್ದವೇ ತುಂಬಾ ತಲೆ ಕೆಡುದು. ಭಿನ್ನ ಅಂದ್ರೆ ಸ್ವತಂತ್ರ ಅಂತ ಅರ್ಥ, ಅಭಿನ್ನ ಅಂದ್ರೆ ಅಸ್ವತಂತ್ರ ಅಂತ ಅರ್ಥ. ಭಗವಂತ ಅಭಿನ್ನ ಅಂದ್ರೆ ಅವನು, ಭಗವಂತ ಭಿನ್ನ ಅಂದ್ರೆ ಈ ಎಲ್ಲವನ್ನು ಮೀರಿ ನಿಂತವನು, ಎಲ್ಲದಕ್ಕಿಂತ ಸರ್ವತಂತ್ರ ಸ್ವತಂತ್ರನಾಗಿ ಯಾವುದರ ಕೆಟಗರಿಯಲ್ಲೂ ಸಿಗದವನು. ಆದ್ರೆ ಉಳಿದವರಲ್ಲೆಲ್ಲ ಸ್ವಾತಂತ್ರ್ಯ ಅನ್ನೋದು ಇನ್ನೊಬ್ಬನ ಕೈಯಲ್ಲಿರುವುದಾದ್ರಿಂದ ಅದು ಕೂಡ ಭಕ್ತಿಯನ್ನು ಹೆಚ್ಚಿಸ್ಲಿಕ್ಕೆ ಬೇಕಿರುವ ಮಾತನ್ನಾಗಿ ಜ್ಞಾನಿಗಳು ಈ ಪ್ರಾರ್ಥನೆಯನ್ನು ಮಾಡಿದ್ದು. ನಮೋಸ್ತು ವಿಷ್ಣವೇ ತಸ್ಮೈ. ಇದಂ ನೋಡಿ, ಹಿಂದೆ ವ್ಯತಿರಿಕ್ತಂ ನ ಯಸ್ಯಾಸ್ತಿ ವ್ಯತಿರಿಕ್ತೋಖಿಲಸ್ಯ ಚ ಅಂತ ಹೇಳಿದ್ಮೇಲೆ ಮತ್ತೆ ಹಾಗಾದ್ರೆ ಅಭಿನ್ನ ಅಂತ ಅನ್ನೋ ಶಬ್ದ ಬಳಸ್ತಾ ಇದ್ದಾರೆ ಅಂದ್ರೆ ಏನೋ ಬೇರೆ ಹೇಳ್ತಾ ಇದ್ದಾರೆ ಅಂತ ಅರ್ಥ. ಯಾಕೆಂದ್ರೆ ಮತ್ತೆ ಮುಂದೆಯೂ ಕೂಡ ಸರ್ವಸ್ಯ ಆಧಾರಭೂತ ಅಂತ ಹೇಳ್ತಿದ್ದಾರೆ. ಸರ್ವಂ ಅಂದ್ರೆ ಏನರ್ಥ? ಯತ್ರ ಸರ್ವಂ ಯತಃ ಸರ್ವಂ ಯಸ್ ಸರ್ವಂ ಸರ್ವತಶ್ಚಯ. ಅದ್ಭುತ. ಯತ್ರೋ ಯತ್ರೋತಮೇತತ್ ಪ್ರೋತಂಚ ವಿಶ್ವಮಕ್ಷಯಮಕ್ಷ ಅಕ್ಷಯೇ ಆಧಾರಭೂತ ಸರ್ವಸ್ಯ ಸಪ್ರಸೀದತು ಮೇ ಹರಿ. ಜಗತ್ತಿನ ಮೂಲವೆನಿಸಿದ ಪ್ರಕೃತಿಯು ಕೂಡ ಅವನಲ್ಲಿ ವ್ಯಾಪಿಸಿಕೊಂಡಿದೆ, ಅಂದ್ರೆ ಅವನ ಆಣತಿಯಂತೆ ಓತಪ್ರೋತವಾಗಿ ತುಂಬಿಕೊಂಡಿದೆ. ಆಸರೆಯಾಗಿ ಅವನೇ ಅದಕ್ಕೆ ನೆಲೆಯನ್ನು ಕಲ್ಪಿಸಿದ್ದಾನೆ. ಹಾಗಾಗಿ ಜಗತ್ತಿಗೆ ಮೂಲ ಪುರುಷ ನಾರಾಯಣ, ಅವನು ಧ್ಯಾನಗಮ್ಯ, ಅವನು ಸನಾತನ, ನಾದದಿಂದಲೇ ತಿಳಿಯಲ್ಪಡುವವನು, ಸನಾತನ ಅನಂತ ಕಾಲದಿಂದಲೂ ತುಂಬಿದವನು. ಅಂತಹ ಸನಾತನನಾದ ಭಗವಂತ ಪ್ರಸೀದತು ಮೇ ಅವ್ಯಯ, ನನ್ನಲ್ಲಿ ಪ್ರಸನ್ನಗೊಳ್ಳಲಿ.
ಈ ಜಗತ್ತಿನ ಮೂಲ ಎಲ್ಲವೂ ಕೂಡ ಪರಮಾತ್ಮನನ್ನೇ ಆಶ್ರಯಿಸಿಕೊಂಡಿದೆ. ಅವನು ಅವಿನಾಶಿ, ಆದ್ರೆ ಜಗತ್ತಿನ ಪ್ರವಾಹಕ್ಕೆ ಕೊನೆ ಇಲ್ಲ. ಅಂದ್ರೆ ಜಗತ್ತಿಗೆ ಕೊನೆ ಇದೆ, ಜಗತ್ತಿನ ಪ್ರವಾಹಕ್ಕೆ ಕೊನೆ ಇಲ್ಲ, ಒಂದೇ ತರ ಉಳಿಯಲ್ಲ ಅಂತಷ್ಟೇ ಅರ್ಥ. ಆದ್ರೆ ಅದು ಇದೆ ನಿರಂತರ. ಇವತ್ತೀಗ ಪುಡಿಯಾಗಿ ಹೋದ್ರು ಸೃಷ್ಟಿಯಲ್ಲಿ ಮತ್ತೆ ನಾಳೆ ಮತ್ತೊಮ್ಮೆ ಬರುತ್ತೆ. ಇದ್ದದ್ದೇ ಬರುವುದು ಹೊರತು ಇಲ್ಲದ್ದು ಬರುವುದಿಲ್ಲ. ಹೀಗೆ ಎಲ್ಲದಕ್ಕೂ ಆಸರೆಯಾದ ಆ ಪರಮಪುರುಷನಾದ ಶ್ರೀಹರಿ ನಮ್ಮನ್ನು ಹರಸಲಿ. ಓ ವಿಷ್ಣುವೇ, ನಿನಗೆ ನಮಸ್ಕಾರ. ಎಲ್ಲವನ್ನೂ ಹೊತ್ತುಕೊಂಡಿರುವ, ಎಲ್ಲವನ್ನೂ ಹೆತ್ತುಕೊಟ್ಟಿರುವ, ಎಲ್ಲ ಎಲ್ಲೆಡೆಯೂ ತುಂಬಿಕೊಂಡಿರುವ, ಎಲ್ಲದರ ಒಡೆತನವನ್ನು ನಡೆಸುತ್ತಿರುವ ಓ ದೇವನೇ, ನಿನಗೆ ನಮಸ್ಕಾರ. ಅವನು ಎಲ್ಲಾ ಕಡೆ ಇದ್ದಾನೆ, ನನ್ನ ಅಂತರ್ಯಾಮಿಯಾಗಿಯೂ ಅವನೇ ನಿಂತದ್ದು ಅನ್ನೋದು ನನಗೆ ಸದಾ ನೆನಪಿರ್ಲಿ. ಸರ್ವಗತ್ವಾಂತರಸ್ತಸ್ಯ ಸರ್ವಗತ್ವಾದನಂತಸ್ಯ ಸ ಏವಾ ಸ ಏವಾಹಮಿತಿ ಸ್ಥಿತಿಃ ಸ್ಥಿತಃ ಮತ್ತಃ ಸರ್ವಮಹಂ ಸರ್ವಂ ಮೈ ಸರ್ವಂ ಸನಾತನೇ. ಎಲ್ಲವೂ ನನ್ನಲ್ಲಿದೆ, ನಾನು ಎಲ್ಲದರಲ್ಲೂ ಇದ್ದೇನೆ, ಆದ್ರಿಂದಾಗಿ ನಾನು ಎಲ್ಲೆಡೆ ಇದ್ದೇನೆ, ಆದ್ರಿಂದಾಗಿ ಎಲ್ಲವೂ ನಾನೇ ಎನ್ನುವ ಮಾತು ಲೋಕದಲ್ಲಿ ಅತ್ಯಂತ ಸಹಜ. ಎಲ್ಲಿ ನೋಡಿದ್ರು ಅವನೇ. ಎಲ್ಲಿದ್ದಾನೆ ಅವನು? ಅಲ್ಲಿ ಚೇಂಬರ್ ಅಲ್ಲಿ ಕೂತಿದ್ದಾನೆ. ಎಲ್ಲಿ ನೋಡಿದ್ರು ಅವನೇ ಅಂದ್ರೆ ಎಲ್ಲದರ ಮೇಲೂ ಅವನದೇ ಹೆಸರಿದೆ ಅಂತ ಒಂದು. ಎಲ್ಲೋದ್ರೂ ಅವನೇ ಕಾಣಿಸ್ತಾನಲ್ಲೋ ಅಂದ್ರೆ ಅವನ ಹೆಸರಿದೆ, ಅವನ ಬಗ್ಗೆ ಮಾತಾಡೋರು ಸಿಗ್ತಾರೆ, ಎಲ್ಲ ಅವನೇ. ಇಲ್ಲಿ ಎಲ್ಲಿ ನೋಡಿದ್ರು ಅವನೇ, ಎಲ್ಲಿ ಎಲ್ಲವೂ ಅವನೇ. ಅವನು ಹೇಳಿದ್ರೆ ಮಾತ್ರ, ಸರ್ ಹೇಳಿದಾರ ಎದುರು ಬನ್ನಿ, ಸರ್ ಹೇಳಿಲ್ವಾ ಎದುರು ಬರ್ಬೇಡಿ ಅಂದ್ರೆ ಎಲ್ಲದರ ಒಡೆತನ ಇರುವಾಗ್ಲೂ ಎಲ್ಲ ಅನ್ನೋ ಶಬ್ದವನ್ನು ನಾವು ಲೋಕದಲ್ಲಿ ಬಳಸ್ತೇವೆ. ಎಲ್ಲ ನೀವೇ ಸ್ವಾಮಿ ಅಂದ್ರೆ ನಾವು ಬಳಸುವ ಪ್ರತಿಯೊಂದು ವಸ್ತುಗಳು ನೀವೇ ಅಂತನಾ? ಅಲ್ಲ ಅಲ್ವಾ? ಲೋಕದಲ್ಲಿ ಅರ್ಥ ಆಗುತ್ತೆ, ಶಾಸ್ತ್ರದಲ್ಲಿ ಯಾಕೆ ಅರ್ಥ ಆಗಲ್ಲ? ಅಹಮೇವಾಕ್ಷಯೋ ನಿತ್ಯಂ ಪರಮಾತ್ಮಾತ್ಮ ಸಂಶ್ರಯ ಬ್ರಹ್ಮ ಸಂಜ್ಞೋಹಮೇವಾಗ್ರೋ ತಥಾಂತೆ ಚ ಪರಃ ಪುಮಾನ್. ಅಹಮೇವ ಅಕ್ಷಯ, ನಾನೇ ಕೊನೆ ಇಲ್ಲದವನು, ನಿತ್ಯನು, ಪರಮಾತ್ಮ ಎಲ್ಲಕ್ಕಿಂತ ಮೀರಿದ ಅಂತರ್ಯಾಮಿ, ಆತ್ಮ ಸಂಶ್ರಯ, ಜಗತ್ತನ್ನ ಹೃದಯವನ್ನ ವಿಶೇಷವಾಗಿ ತನ್ನ ನೆಲೆಭೂಮಿಯಾಗಿ ಇಟ್ಟುಕೊಂಡವ, ಬ್ರಹ್ಮ ಅನ್ನುವ ಹೆಸರಿನಿಂದ ಪ್ರಕಟವಾದವ, ಅವನೇ ಎಲ್ಲದಕ್ಕಿಂತ ಮೊದಲು ಇದ್ದವ, ಅದು ನಾನೇ ಅಂತ ಮತ್ತೆ ಅಹಮೇವ ಅಗ್ರೇ ಬ್ರಹ್ಮ ಸಂಜ್ಞ ತಥಾಂತೆ ಚ ಪರಃ ಪುಮಾನ್ ಇಷ್ಟು ಸ್ಪಷ್ಟ ಹೇಳ್ತಾನೆ. ನನ್ನ ಬ್ರಹ್ಮ ಸಂಜ್ಞೋಹಂ ಏವ ಅಗ್ರೆ, ಎಲ್ಲಕ್ಕಿಂತ ಮೊದಲು ನಾನೇ ಬ್ರಹ್ಮ ಅನ್ನುವ ಶಬ್ದದಿಂದ ತುಂಬಿಕೊಂಡಿದ್ದೆ. ಮುಗಿದ ಮೇಲೂ ಆ ಬ್ರಹ್ಮ ಪರಿಪೂರ್ಣತೆ ಇರುವ ನನ್ನದು ಪರಿಪೂರ್ಣತೆ ನನ್ನಲ್ಲಿ ಒಬ್ಬನಲ್ಲೇ. ತಥಾಂತೇಚ ಪರಪುಮಾನ್ ಮುಕ್ತಾಯ ಆಗೋಲ್ಲ. ಅಯ್ಯಪ್ಪ ಸಾಕಾಯ್ತು, ಈಗ ಇನ್ನೊಂದು ಹತ್ತು ದಿವಸ ನಮ್ಮನ್ನು ಯಾರು ಮಾತಾಡಿಸ್ಬೇಡಿ ಅಂತ ನಾವು ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಬಹಳ ತೊಡಗಿಕೊಂಡ ಮೇಲೆ ಒಂದಿಷ್ಟು ಬಾರಿ ಹೇಳ್ತಾ ಇರ್ತೇವೆ, ನಮ್ಗೆ ಇವತ್ತು ಇನ್ನೇನು ಬೇಡ, ಇನ್ನು ಯಾವ ಕೆಲಸನೂ ಮಾಡಲ್ಲ, ಸಾಕಾಯ್ತು ಈ ಹತ್ತು ದಿವಸ, ಇನ್ನು ರೆಸ್ಟ್ ಬೇಕು. ಹಾಗೆ ಪರಮಾತ್ಮನಿಗೆ ಕೆಲಸ ಮಾಡಿ ಸುಸ್ತಾಯ್ತು ಅಂತಿಲ್ಲ. ಕೆಲಸ ಮುಗ್ಮೇಲೂ ಪೂರ್ಣನೆ, ಕೆಲಸ ಶುರು ಮಾಡುವಾಗ್ಲೂ ಪೂರ್ಣನೆ, ಕೆಲಸದ ಮಧ್ಯದಲ್ಲೂ ಪೂರ್ಣನೆ. ಆದ್ರೆ ನಮಗೆಲ್ಲ ರಕ್ಷಣೆ ಕೊಡುವ ದೃಷ್ಟಿಯಿಂದ ಕೆಲವೊಂದು ಸರ್ತಿ ಕೆಲವೊಂದು ರೀತಿಯಲ್ಲಿ ನಮ್ಮಲ್ಲಿ ವಿಕಾರವನ್ನ ತೋರ್ಪಡಿಸುವುದಕ್ಕೋಸ್ಕರ, ನಮ್ಮ ಗುಣವನ್ನ ಅಭಿವ್ಯಕ್ತಿಗೊಳಿಸುವುದಕ್ಕೋಸ್ಕರ ಭಗವಂತ ನಮ್ಮಲ್ಲಿ ಆ ಚಟುವಟಿಕೆಯನ್ನ ಮಾಡಿದಂತೆ ಕಾಣುತ್ತೆ. ಆದ್ರೆ ಅದು ಅವನ ಸಹಜ ಗುಣ ಅಲ್ಲ. ಅವನಿಗೆ ಯಾವುದೇ ಲೌಕಿಕವಾದ ಸುಖ ಪದಾರ್ಥಗಳ ಭೋಗದ ಅಪೇಕ್ಷೆ ಇಲ್ಲ. ಇದು ಒಟ್ಟು ಇಲ್ಲಿಗೆ ಹತ್ತೊಂಬತ್ತನೆಯ ಅಧ್ಯಾಯ ಮುಕ್ತಾಯವಾಯಿತು ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನ ನೋಡೋಣ, ಹೊಸ ಅಧ್ಯಾಯ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು.